ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನೋಡಿ, ಕಮೆಂಟ್ಸ್ಗಳು ಬರ್ತಾ ಇದೆ. ಹಾಗೇನೆ ಸ್ನೇಹಿತರೆ ನೋಡಿ, ದಯವಿಟ್ಟು ಯಾರು ಕೂಡ ಅಷ್ಟೇ ಈ KSRTCಲಿ ಈಗ ಯಾರು ಫೇಲ್ ಆಗಿದ್ದೀರಾ, ಯಾರು ತಲೆ ಕೆಡಿಸ್ಕೊಳ್ಳೋಂಥ ಅಗತ್ಯ ಇಲ್ಲ ಸ್ನೇಹಿತರೆ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಯಿತು. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಒಂದು ನಿಮ್ಮಲ್ಲಿ ವಿನಂತಿ ಸ್ನೇಹಿತರೆ. ಏನಕ್ಕೆ ತಲೆ ಕೆಡಿಸ್ಕೊಬೇಕು, ಏನಕ್ಕೆ ಇಷ್ಟೊಂದು ಬೇಜಾರಾಗಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ ಸ್ನೇಹಿತರೆ. ಕೆಲವರು ಕಮೆಂಟ್ ಹಾಕ್ತಾರೆ, ನಂದು 46 ಆಗಿತ್ತು ಆಗಲಿಲ್ಲ, ನಂದು 45 44 ಡಿ ಕಂಪ್ಸಿ ಅಲ್ವಾ ಆಗ್ಬೋದಿತ್ತು, ಈಗ ಬರೀ ಡ್ರೈವರ್ಗೆ ಅಂದರೆ ಜಾಸ್ತಿ ಮಾರ್ಕ್ಸ್ ಬೇಕಾಗಿತ್ತು, ಆದರೆ ನಮ್ಮದು ಡಿ ಕಂಪ್ಸಿ ಅಲ್ವಾ, ಅಟ್ಲೀಸ್ಟ್ 46 ತಗೋಬೋದಿತ್ತಲ್ವಾ ಅಂತ ಕೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾನು ಮುಂಚೆನೇ ಹೇಳಿದೆ ನಿಮಗೆ, ಯಾವತ್ತೂ ಅಷ್ಟೇ ನೀವು 48 49 50 ತೆಗಿಯೋಕೆ ನೀವು ಟ್ರೈ ಮಾಡಬೇಕು. ಅದು ಎಷ್ಟಕ್ಕಾದ್ರೂ ನಿಲ್ಲಿ, ಕಟ್ ಆಫ್ ಅದು ಬೇರೆ. ಯಾವತ್ತು ನಮ್ಮ ಟಾರ್ಗೆಟ್ ಏನು ಹೇಳಿ, ನಮ್ಮ ಟಾರ್ಗೆಟ್ ಅಷ್ಟಕ್ಕಿರ್ಬೇಕು. ನಾನು ಹಳೆ ವಿಡಿಯೋ ತೆಗೆದು ನೋಡಿ, ನಾನು ಮುಂಚೆನೇ ಹೇಳಿದ್ದೀನಿ. ಹಾಗೆಯೇ ಇದು ಒಂದು ಸಣ್ಣ ಪ್ರಯತ್ನ ಸ್ನೇಹಿತರೆ. ನೋಡಿ, ಈಗ ಏಜು ಇರೋರು ದಯವಿಟ್ಟು ಆರಾಮಾಗಿರಿ, ಇನ್ನೂ ನಿಮಗೆ ಟೈಮ್ ಇದೆ. ಸದ್ಯಕ್ಕಂತೂ ಕಾಲ್ ಮಾಡಲ್ಲ, ಬಟ್ ಕಾಲ್ ಮಾಡಲೇಬೇಕು, ಮಾಡೇ ಮಾಡ್ತಾರೆ ಡಿ ಕಂಸಿಗೆ. ಆದಷ್ಟು ಸ್ವಲ್ಪ ತಾಳ್ಮೆಯಿಂದ ಇರಿ, ಬಂದೇ ಬರುತ್ತೆ ಮತ್ತೆ. ಅಂದರೆ ಸದ್ಯಕ್ಕಂತೂ ಬರಲ್ಲ ಸ್ನೇಹಿತರೆ, ಸದ್ಯಕ್ಕೆ ಸುಳ್ಳು ಮಾಹಿತಿ. ಈಗ ಮತ್ತೆ ಕಾಲ್ ಮಾಡ್ತಾರಂತೆ, ವಾಯುವ್ಯ ತಗೋತಾರಂತೆ ಅಂತ ಅವರು ramalingareddy ಅವರು ಹೇಳಿದ್ದಾರೆ ಅಂತ. ಇದೇ ಥರ ನಿಮಗೆ 5 ವರ್ಷ ಹಿಂದೆನೇ ಹೇಳಿದರು, ತಗೋತೀವಿ ತಗೋತೀವಿ, ತಗೊಂಡ್ರಾ? ಇದೆಲ್ಲ ಏನು ಗೊತ್ತಾ, ಒಂದು ಸಮಾಧಾನಕ್ಕೋಸ್ಕರ. ಯಾಕೆಂದರೆ ಈಗ ಬಂದು ಸ್ಟ್ರೈಕ್ ಮಾಡೋದು, ಗಲಾಟೆ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಮತ್ತು ಒಂದು ಸರ್ಕಾರಕ್ಕೆ ಒಂದು ನೆಕ್ಸ್ಟ್ ಎಲೆಕ್ಷನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಇದೆಲ್ಲ ಒಂದು ಗಿಮಿಕ್ ಅಷ್ಟೇ ಸ್ನೇಹಿತರೆ. ಸದ್ಯಕ್ಕೆ ಯಾವುದೇ ರೀತಿ ಒಂದು ಕಾಲ್ ಮಾಡಲ್ಲ. ಈಗ ನೋಡಿ, ನೀವೇ ಯೋಚನೆ ಮಾಡಿ, ವಾಯುವ್ಯದಲ್ಲಿ ಏನಾಯಿತು, ತಗೊಂತಾ ಇಲ್ಲ. ಈಗ 500 ಪೋಸ್ಟ್ ಇದ್ದರೆ 300 ಪೋಸ್ಟ್ ತಗೋತಾರೆ, 300 ಪೋಸ್ಟ್ ಇದ್ದರೆ 150 ಜನ ತಗೋತಾ ಇದ್ದಾರೆ, ಈ ಥರ ಆಗ್ತಾ ಇದೆ. ಹಾಗಾಗಿ ಯಾವುದನ್ನು ನಂಬ್ಕೊಂಬೇಡಿ, ಒಂದು ಪ್ರಯತ್ನ ಪಡಬೇಕು, ಪಟ್ಟಿದ್ದೀರ ಅಷ್ಟೇ. ಪ್ರಯತ್ನ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಆದರೆ ಅದು ಆಗಲೇಬೇಕು ಅಂತೇನಿಲ್ವಲ್ಲ. ಈ ಅದೊಂದೇ ದಾರಿ ಅಲ್ಲ, ಇನ್ನೂ ಬೇಜಾನು ದಾರಿ ಇದೆ ದುಡಿಯೋಕ್ಕೆ, ಅದೊಂದೇ ಅಂತ ನೋಡಿ. ನಾವು ಸ್ಕೂಲ್ ಬಸ್ ಓಡಿಸ್ತಾ ಇಲ್ವಾ, ನಾನು KSRTC duty ಮಾಡಿದೆ. ಮಾಡಲೇಬೇಕು ಅಂತೇನಿಲ್ಲ, ಅದು ನಮ್ಮ ನಮ್ಮ ಇದು ಈ ಥರ ಆಗಬೇಕು ಅಂತಿದ್ದಾಗ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನೋಡಿ, ಈಗ ನಾನು ನನ್ನ ಪಾಡಿನ ನಾನು ಬೈಕಲ್ಲಿ ಹೋಗುವಾಗ ತಲೆ ಮೇಲೆ ಕಾಯಿ ಬಿತ್ತು, ಕಾಯಿ ಬಿದ್ದಾಗ ನಾನು ಬೈಕಿಂದ ಬಿದ್ದೆ, ಏಟಾಯಿತು. ಈ ಥರ ಆಗಬೇಕು ಅಂತ ನಾನು ಅನ್ಕೊಂಡಿದ್ನ? ಯಾರಿಗೂ ಏನಾಗುತ್ತೆ ಅಂತ ಮುಂದೆ ಗೊತ್ತಿರಲ್ಲ ಸ್ನೇಹಿತರೆ. ಆಗೋದೆಲ್ಲ ಒಳ್ಳೇದಕ್ಕೆ ಒಳ್ಳೇದೇ ಆಗುತ್ತೆ. ಈಗ ನಿಮಗೆ ಏಜ್ ಇದ್ದರೆ ಟ್ರೈ ಮಾಡಿ ಮತ್ತೆ ಮುಂದೆ ಬಂದಾಗ. ಏಜ್ ಇಲ್ಲ, ನಂದು ಏಜ್ ಮುಗೀತು, ಈ ಥರ ಆಯಿತು, ನಾನು ಫೇಲ್ ಆಗಿಬಿಟ್ಟೆ ಅನ್ನೋರು ದಯವಿಟ್ಟು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದೇನು ನಮ್ಮ ಮನೆ ಆಸ್ತಿ ಅಲ್ಲ KSRTC, ನನಗೆ ಈಗ ಅದೇ ಜಾಬ್ ಬೇಕು, ಅದನ್ನು ಹೋಗಲೇಬೇಕು ಅನ್ನೋಕ್ಕೆ. ಅದು ಅದೃಷ್ಟ ಇದ್ದರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ.
ಈಗ ಅದರಲ್ಲಿ ಅನ್ನ ತಿನ್ನಬೇಕು ಅಂತಿದ್ರೆ ಖಂಡಿತ ಆಗೋದು ಹಣೆ ಬರದಲ್ಲಿ. ನೋಡಿ, ಆರಾಮಾಗಿ ಡ್ರೈವಿಂಗ್ ಒಂದು ಕಲ್ತ್ರೆ ಎಲ್ಲಿ ಬೇಕಾದ್ರೂ ಜೀವನ ಮಾಡೋದು ನಿಮ್ಗೆ ಗೊತ್ತೇ ಇದೆ. ಆರಾಮಾಗಿ ಯಾವುದು ಓನ್ ಯೂಸ್ ಗಾಡಿಗಳಾಗಲಿ ಅಥವಾ ಸ್ಕೂಲ್ ಬಸ್ಗಳಾಗಲಿ ಯಾವುದೇ ಒಂದು ರೀತಿಯಂತಹ ಒಂದು ಡಿಪಾರ್ಟ್ಮೆಂಟಲ್ಲಿ ನೀವು ಆರಾಮಾಗಿ ಡ್ರೈವಿಂಗ್ ಮಾಡ್ಬೋದು ಸ್ನೇಹಿತರೆ. ಈ KSRTC ಒಂದೇ ಅಂತಲ್ಲ, ನಿಮ್ಮ ಸಮಾಧಾನಕ್ಕೆ ಇಲ್ಲ ನಾನು ಡ್ಯೂಟಿ ಮಾಡಲೇಬೇಕು KSRTC ಅನ್ನೋದಿದ್ರೆ ಬೇಕಾ ಕಾಂಟ್ರಾಕ್ಟ್ ಬೇಸಿಸ್ ಹೋಗಂಗಿದ್ರೆ ನಿಮ್ಮ ಇಷ್ಟ. ನಾನು ಹೋಗಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ, ಅದು ನಿಮಗೆ ಬಿಟ್ಟಿದ್ದು. ಎಲ್ಲ ನಿಮಗೆ ಅಷ್ಟೊಂದು ಆಸೆ ಇದ್ದರೆ KSRTC bus ನಾವು ಓಡಿಸ್ಲೇಬೇಕು ಅನ್ನೋ ಆಸೆ ಇದ್ದರೆ. ಇಲ್ಲ ಅಂದರೆ ಸ್ನೇಹಿತರೆ ನೋಡಿ, ಆರಾಮಾಗಿರಿ. ಯಾವುದೇ ಒಂದು ಓನ್ ಯೂಸ್ ಕಾರ್ಗಳನ್ನೋ ಅಥವಾ ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಕಾರ್ಗಳನ್ನೋ ಅಥವಾ ಯಾವ್ದಾದ್ರು ಆಂಬುಲೆನ್ಸ್ಗಳನ್ನೋ ಯಾವುದೋ ಒಂದು ರೀತಿ ನೋಡಿ ಸ್ನೇಹಿತರೆ, ಹೆಣ ಹೊರಕ್ಕೆ ಹಿಂದಾದ್ರೇನು ಮುಂದಾದ್ರೇನು ಅಂತ ಒಂದು ಗಾದೆ ಇಲ್ವಾ? ಹಾಗೆ ಡ್ರೈವಿಂಗ್ ಕಲ್ತಿದ್ರೆ ಎಲ್ಲಿ ಓಡ್ಸೋಕ್ಕೆ ಎಲ್ಲಿ ಜೀವನ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ಅಂದರೆ ಯಾವುದನ್ನು ತಲೆಗೆ ಹಾಕೊಬಾರ್ದು. ಅಯ್ಯೋ ನಂದು ಹೋಗ್ಬಿಡ್ತಲ್ಲ, ನಾನು ಇದರಲ್ಲೇ ಡ್ಯೂಟಿ ಮಾಡಬೇಕಿತ್ತು ಅನ್ನೋ ಥರ ಕನಸು ಕಾಣಬೇಕು. ಆದರೆ ಏನು ಮಾಡೋಂಗಿಲ್ಲ, ಅದೃಷ್ಟ ಇಲ್ಲ ಅಂದ್ಕೊಂಡು ಸುಮ್ಮನಾಗಬೇಕು. ಮುಂದೊಂದು ದಿನ ಅದಕ್ಕಿಂತ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಸಿಗ್ಬೋದು, ಅಥವಾ ಅದರಿಂದ ನಿಮಗೆ ಮುಂದೆ ಆಗುವಂತಹ ಅನಾಹುತ ತಪ್ಪೋದು. ಆ ಥರ ಸಮಾಧಾನ ಮಾಡ್ಕೊಂಡು ಆರಾಮಾಗಿರಿ ಸ್ನೇಹಿತರೆ. ಯಾವುದೂ ಅಷ್ಟೇ ತೀರಾ ಅತಿಯಾಗಿ ತಲೆ ಹಾಕೊಂಡ್ರೆ ತುಂಬ ಯೋಚನೆ ಮಾಡೋಕ್ಕಾಗುತ್ತೆ. ನೋಡಿ ನಂದು ಸ್ನೇಹಿತರೆ, ನಾನು ಮುಂಚೆ ಒಂದು ವೀಡಿಯೋ ಮಾಡಿದ್ದೆ, ಮತ್ತು ಅದನ್ನು ನಾನು ಅಪ್ಲೋಡ್ ಮಾಡಲಿಲ್ಲ. ನಂದು ಫೋನ್ ಕೂಡ ಹ್ಯಾಕ್ ಆಯಿತು. ನಂದು ಒಂದು 25,000 ಅಮೌಂಟ್ ಹೋಯಿತು ಫೋನ್ ಹ್ಯಾಕಾಗಿ. ನನ್ನ ಫೋನ್ ಈಗಲೂ ಕೂಡ ಲಾಕ್ ಆದ ಆಟೋಮೆಟಿಕ್ ಲಾಕ್ ಆಗುತ್ತೆ, ಲಾಕ್ ಮಾಡ್ತಾರೆ. ಫೋನ್ ಹ್ಯಾಕಾಗಿದೆ ಅಂತ ಪಾಕಿಸ್ತಾನದಿಂದ ನನ್ನ ಫೋನು ಯಾವುದೋ ಒಂದು ಲಿಂಕ್ ಹಾಕಿ ಅದು ನಂದು ಹ್ಯಾಕ್ ಆಗಿ ಪ್ರಾಬ್ಲಮ್ ಆಯಿತು. ಈಗ ನೋಡಿ ಕೈ ಈ ಥರ ಫ್ರ್ಯಾಕ್ಚರ್ ಆಯಿತು, ತೆಂಗಿನಕಾಯಿ ಬಿದ್ದು, ಈ ಥರ ಎಲ್ಲ ತುಂಬ ಸಮಸ್ಯೆಗಳು ಬರ್ತವೆ. ಎದುರಿಸ್ಬೇಕಷ್ಟೇ, ಏನು ಮಾಡೋಂಗಿಲ್ಲ. ಅವೆಲ್ಲ ಜೀವನ ಅಂದರೆ ಹಂಗೆ ಅಲ್ವಾ ಸ್ನೇಹಿತರೆ. ಏನೋ ಆದಷ್ಟು ಮನೆ ಕಡೆ ಕಷ್ಟ ಇರುತ್ತಿಲ್ಲ ಅಂತಲ್ಲ, ಅದು ನಿಮ್ಮ ನಿಮ್ಮ ಪ್ರಯತ್ನ. ಎಷ್ಟೋ ದಿನ ಕನ್ಸ್ಕೊಂಡು ಎಷ್ಟೋ ಟ್ರ್ಯಾಕ್ ಟ್ರೈನಿಂಗ್ ಎಲ್ಲ ತಗೊಂಡು ಪಾಪ ನೀವು ಊರು ಬಿಟ್ಟು ಊರಿಗೆ ಬಂದು ಕನ್ಸು ಕಟ್ಕೊಂಡಿದ್ದೀರಾ. ಏನು ಮಾಡೋಂಗಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನುಭವಿಸ್ಬೇಕು ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಮುಂದೆ ಫ್ಯೂಚರ್ ಇದೆ ಸ್ನೇಹಿತರೆ, ಯಾವ ಥರ ತಲೆ ಕೆಡ್ಸ್ಕೊಂಬಿಡಿ, ಆರಾಮಾಗಿರಿ ಸ್ನೇಹಿತರೆ ಅಷ್ಟೇ.